ವಿಬೋಧಕಂ ವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಸುಕ್ಷೇತ್ರ ಮಂದಕನಹಳ್ಳಿ ಗ್ರಾಮದಲ್ಲಿ ಭವಾನಿ ಮಾತೆಯ ನಾಲ್ಕನೇ ವರ್ಷದ ಜಾತ್ರಾ ಮಹೋತ್ಸವದ ಈ ಮಂಗಲ ಧರ್ಮ ವೇದಿಕೆ ಮೇಲೆ ಎಲ್ಲ ಕಾರ್ಯಕ್ರಮಗಳ ಕೇಂದ್ರ ಬಿಂದುವಾಗಿರುವ ವಿಮಳಖೇಡ್ ಮಠ ಸಂಸ್ಥಾನದ ಮಠಾಧ್ಯಕ್ಷರಾದ ಶಟಸ್ಥಲ ಬ್ರಹ್ಮ ಡಾಕ್ಟರ್ ರಾಜಶೇಖರ ಶಿವಾಚಾರ್ಯ ಸ್ವಾಮೀಜಿ ಅವರೇ, ಈ ಭಾಗದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳ್ ಅವರೇ, ನಾರಂಜ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಮಾನ್ಯ ಶ್ರೀ ಸೂರ್ಯಕಾಂತ ನಾಗಮಾರನಪಳ್ಳಿಯವರೇ, ಶಿವಯ್ಯ ಸ್ವಾಮಿಯವರೇ, ಈ ದೇವಸ್ಥಾನ ಸಮಿತಿ ಎಲ್ಲ ಪದಾಧಿಕಾರಿಗಳೇ, ವೇದಿಕೆ ಮೇಲಿರುವ ಸಮಸ್ತ ಗಣ್ಯಮಾನ್ಯರೇ, ಸೇರಿರುವ ಸದ್ಭಕ್ತರೇ, ತಾಯಂದಿರೇ ಹಾಗೂ ಮುದ್ದು ಮಕ್ಕಳೇ, ಡಾಕ್ಟರ್ ರಾಜಶೇಖರ್ ಸ್ವಾಮಿ ಗೋರ್ಟಾ ಅವರು ಬೀದರ್ ಜಿಲ್ಲೆಯ ಪ್ರತಿಯೊಂದು ಗ್ರಾಮ ಗ್ರಾಮಗಳಲ್ಲಿ ಸಂಚರಿಸಿ ಬಹಳ ದೊಡ್ಡ ಪ್ರಮಾಣದ ಧರ್ಮ ಜಾಗೃತಿಯನ್ನು ಅನೇಕ ವರ್ಷದಿಂದ ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತ ಮಂದಕನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಜಾತ್ರಾ ಮಹೋತ್ಸವ ಅದಕ್ಕೊಂದು ಸಾಕ್ಷಿಯಾಗಿ ತೋರ್ತಾ ಇದೆ. ಗ್ರಾಮ ಚಿಕ್ಕದಾಗಿದ್ರೂ ಕೂಡ ಇವತ್ತು ನೀವೆಲ್ಲ ಭಕ್ತಿಯಿಂದ ಮಾಡಿರ್ತಕ್ಕಂಥ ಜಗದ್ಗುರುವರ ಸಾರೋಟ ಮಹೋತ್ಸವದಲ್ಲಿ ಕುಂಭ ಆರತಿಯನ್ನು ಹೊತ್ತಿರ್ತಕ್ಕಂಥ ನೀವೆಲ್ಲ ತಾಯಂದಿರ ಸಂಖ್ಯೆಯನ್ನು ನೋಡಿದರೆ ಬಹಳ ಸಂತೋಷ ನಮಗನಿಸ್ತಾ ಇದೆ.
ಧರ್ಮ ಕಾರ್ಯದಲ್ಲಿ ತಾಯಂದ್ರೆ ಯಾವಾಗಲೂ ಮುಂಚೂಣಿ ಇರ್ತಕ್ಕಂಥ ಮಾತನ್ನು ಎಲ್ಲರೂ ಹೇಳ್ತಾ ಇದ್ದಾರೆ. ಅದನ್ನು ನೀವೆಲ್ಲ ಪ್ರತ್ಯಕ್ಷವಾಗಿ ಇವತ್ತು ಮಾಡಿ ತೋರಿಸಿದ್ರೆ ನಿಮಗೆಲ್ಲ ಅನಂತ ಮಂಗಲ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ದೇಶದೊಳಗೆ ಭಕ್ತಿ ಅನ್ನುವಂಥದ್ದು ಬಹಳ ಅನಾದಿ ಕಾಲದಿಂದಲೂ ಬಂದಿರುವಂಥದ್ದು. ಭಕ್ತಿ ಅಂದ್ರೇನು? ದೇವರ ಮೇಲೆ ಮಾಡುವಂಥ ಅನನ್ಯವಾದ ಪ್ರೀತಿಗೆ ನಾವು ಭಕ್ತಿ ಭಕ್ತಿ ಅಂತ ಕರಿತೀವಿ. ಪೂಜ್ಯೇಶು ಅನುರಾಗೋ ಭಕ್ತಿ. ತಂದೆಯ ಮೇಲೆ ಮಾಡುವಂಥ ಪ್ರೀತಿ, ತಾಯಿಯ ಮೇಲೆ ಮಾಡುವಂಥ ಪ್ರೀತಿ, ಗುರುವಿನ ಮೇಲೆ ಮಾಡುವಂಥ ಪ್ರೀತಿ, ದೇವರ ಮೇಲೆ ಮಾಡುವಂಥ ಪ್ರೀತಿಗೆನ ಭಕ್ತಿ ಭಕ್ತಿ ಅಂತ ಕರ್ಕೊಂಡ್ಬರ್ತಾ ಇದ್ದಾರೆ. ಅದಕ್ಕೆ ಭಕ್ತೇರ ಸಾಧ್ಯಂ ನಹಿ ಕಿಂಚಿದಸ್ತಿ. ನಾವೇನಾದ್ರೂ ನಮ್ಮ ಮನಸ್ಸಿನ ಬಯಕೆಯನ್ನು ಪೂರ್ಣ ಮಾಡ್ಕೋಬೇಕಾದ್ರೆ ನಮ್ಮಲ್ಲಿರುವಂಥ ಭಕ್ತಿ ನಮಗೆಲ್ಲವನ್ನು ತಂದು ಕೊಡ್ಲಿಕ್ಕೆ ಸಾಧ್ಯ ಅನ್ನುವಂಥ ಮಾತು ಹೇಳ್ತಾರೆ. ಅದಕ್ಕಾಗಿ ನಮ್ಮ ದೇಶದಲ್ಲಿ ಋಷಿ ಮಹರ್ಷಿಗಳು ಸಂಪೂರ್ಣವಾದ ಮಾನವ ಸಮಾಜಕ್ಕೆ ಈ ಸರಳವಾಗಿರ್ತಕ್ಕಂಥ ಸುಗಮವಾಗಿರ್ತಕ್ಕಂಥ ಮಾರ್ಗ ಅಂದ್ರೆ ಭಕ್ತಿ ಮಾರ್ಗ. ಅದಕ್ಕೆ ಬಸವಣ್ಣವರು ವೇದಪ್ರಿಯನೆಂಬರು ವೇದಪ್ರಿಯನಲ್ಲ, ನಾದಪ್ರಿಯನೆಂಬರು ನಾದಪ್ರಿಯನಲ್ಲ, ವೇದ ಪ್ರಿಯನೂ ಅಲ್ಲ ನಾದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯನಮ್ಮ ಕೂಡಲ ಸಂಗಮ ದೇವ ಅನ್ನುವಂಥ ಮಾತನ್ನು ಹೇಳಿದ. ಅಂದ್ರೆ ದೇವರಿಗೆ ವೇದ ಬೇಡ ಅಂತ ಅರ್ಥ ಅಲ್ಲ, ದೇವರಿಗೆ ನಾದ ಸಂಗೀತ ಬೇಡ ಅಂತ ಅರ್ಥ ಅಲ್ಲ. ನೀವು ವೇದ ಓದ್ರೂ ಭಕ್ತಿಯಿಂದ ಓದಬೇಕು, ನೀ ನಾದ ಮಾಡಿದ್ರೂ ಭಕ್ತಿಯಿಂದನ ಮಾಡಬೇಕು. ಭಕ್ತಿ ಇಲ್ಲದ ಮಾಡಿರ್ತಕ್ಕಂಥ, ಭಕ್ತಿ ಇಲ್ಲದೆ ಮಾಡಿರ್ತಕ್ಕಂಥ ವೇದ ಪಠನ ಆಗಲಿ ನಾದವಾಗಲಿ ಫಲ ಕೊಡುವುದಿಲ್ಲ ಅನ್ನುವಂಥ ಮಾತನ್ನು ಹೇಳೋದ್ರ ಮೂಲಕ ಭಕ್ತಿ ಎಲ್ಲರಲ್ಲಿ ಇರಬೇಕು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗಿವತ್ತ ಗ್ರಾಮ ಗ್ರಾಮಗಳಲ್ಲಿ ಡಾಕ್ಟರ್ ರಾಜಶೇಖರ ಶಿವಾಚಾರ್ಯ ಸ್ವಾಮಿಗಳವರು ಯಾವ್ಯಾವ ಊರಿನೊಳಗ ಯಾವ ಗ್ರಾಮ ದೇವತಾ ಇರ್ತದ, ಆ ದೇವಸ್ಥಾನ ಜೀರ್ಣವಾಗಿದ್ರೆ ಅಲ್ಲಿ ತಿಂಗಳಾರು ಗಂಟಲೆ ಪ್ರವಚನ ಮಾಡಿ ಜನರಲ್ಲಿ ಭಕ್ತಿಯನ್ನು ಹೆಚ್ಚಿಸಿ ದೇವಸ್ಥಾನ ನಿರ್ಮಾಣ ಮಾಡ್ತಾರೆ. ಅಷ್ಟಕ್ಕೆ ಬಿಡಂಗಿಲ್ಲ, ಪ್ರತಿ ವರ್ಷ ಜಾತ್ರಾ ಮಾಡಿಸ್ತಾರೆ. ಎಲ್ಲಿ ಅವಶ್ಯಕ ಅಲ್ಲೆಲ್ಲ ಇಂಥ ರಥೋತ್ಸವಗಳನ್ನು ಮಾಡ್ತಾ ಇದ್ದಾರೆ. ಹೀಗೆ ಮಾಡುವುದರ ಮೂಲಕ ಬಹುತೇಕ ಅವರು ಸಂಪೂರ್ಣವಾದ ಸಮಯವನ್ನು ಅದಕ್ಕಾಗಿಯೇ ವ್ಯಯ ಮಾಡ್ತಾ ಇವತ್ತು ಜನಪ್ರಿಯತೆಯನ್ನು ಗಳಿಸಿಕೊಂಡು ಬರ್ತಾ ಇದ್ದಾರೆ. ಬೀದರ್ ಜಿಲ್ಲೆಯೊಳಗಿರ್ತಕ್ಕಂಥ ಅನೇಕ ಗ್ರಾಮಗಳಿಗೆ ನಾವೆಲ್ಲ ಹೋಗಿದ್ದೇವೆ. ಅವರು ಇಷ್ಟೆಲ್ಲ ಪರಿಶ್ರಮ ಮಾಡ್ತಾರೆ ಅಂತ ನಾವು ಒಂದ್ ದಿವಸ ಬಂದು ವೈಭವ ನೋಡ್ಲಿಕ್ಕೆ ಸಾಧ್ಯಕ್ಕ. ಅವರೇನೋ ಮಾಡ್ಲಾರ್ದು ನಾವ ಬಂದೇವಂದ್ರೆ ಏನು ಸಿಗೋದಿಲ್ಲ ಇಲ್ಲಿ. ಹಾಗೊಬ್ಬ ರೈತ ತನ್ನ ಹೊಲದಲ್ಲಿ ಕಷ್ಟಪಟ್ಟು ಉತ್ತಿ ಬೆತ್ತಿ ಬೆಳೆದಾಗ ನಾವು ಬೆಳೆ ಹೇಗೆ ನೋಡ್ತೀವಲ್ಲ, ಹಾಗಿವತ್ತು ನಾವು ಇಡೀ ಬೀದರ್ ಜಿಲ್ಲೆ ತುಂಬೆಲ್ಲ ರಾಜಶೇಖರ ಶಿವಾಚಾರ್ಯ ಸ್ವಾಮಿಗಳವರು ಕಷ್ಟಪಟ್ಟು ಬೆಳೆಸಿದ ಭಕ್ತಿಯ ಬೆಳೆಯನ್ನು ಇವತ್ತು ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ. ಇದರಿಂದ ನಮ್ಗೆ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಈ ವೇದಿಕೆಯೊಳಗೆ ನಮ್ಮ ಜನಪ್ರಿಯ ಶಾಸಕ ಡಾಕ್ಟರ್ ಅವರು ಬಹಳ ಸುಂದರವಾದ ಮಾತುಗಳನ್ನು ಹೇಳಿದ್ದಾರೆ. ಭಾರತ ದೇಶ ಅಂದ್ರೆ ಅನೇಕ ಧರ್ಮಗಳ ಅನೇಕ ಭಾಷೆಗಳ ಒಂದು ಸಂಗಮ ಕ್ಷೇತ್ರ ಇದು. ಹೇಗೆ ತ್ರಿವೇಣಿ ಸಂಗಮ ಅಂದ್ರೆ ಮೂರು ನದಿ ಕೂಡಿರ್ತವೆ, ಹಾಗೆ ಭಾರತ ಅಂದ್ರೆ ಎಲ್ಲ ಭಾಷೆ ಎಲ್ಲ ಧರ್ಮಗಳ ಒಂದು ಪವಿತ್ರವಾದ ಸಂಗಮ ಕ್ಷೇತ್ರ ಇದು. ಬಹುತೇಕ ಈ ದೇಶದಲ್ಲಿ ಎಲ್ಲರಿಗೂ ಸ್ವಾತಂತ್ರ್ಯ ಕೊಟ್ಟಷ್ಟು ಮತ್ತು ಯಾವ ದೇಶದಲ್ಲಿ ಸಿಗಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದಕ್ಕೆ ಯಾರ್ಯಾರು ನಾವು ಈ ದೇಶದಲ್ಲಿ ವಾಸ ಮಾಡ್ತೀವಿ, ನಾವೆಲ್ಲರೂ ಕೂಡ ಈ ದೇಶದ ಬಗ್ಗೆ ಅಭಿಮಾನ ಇಟ್ಟುಕೊಂಡಿರಬೇಕು. ಇದು ನಮ್ಮ ದೇಶ, ಇದನ್ನು ರಕ್ಷಿಸುವಂಥ ಹೊಣೆ ನಮ್ಮದು. ನಾವೆಲ್ಲರೂ ಪರಸ್ಪರ ಪ್ರೀತಿಯಿಂದಿರಬೇಕಂತಕ್ಕಂಥ ಭಾವನೆಯನ್ನು ಎಲ್ಲರೂ ಪಡ್ಕೋಬೇಕಾಗತ್ತೆ. ನಮ್ಮ ದೇಶದ ಋಷಿ ಮಹರ್ಷಿಗಳು ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ನಮ್ಮ ದೇಶದ ಋಷಿ ದೇವರ ಮುಂದೆ ಪ್ರಾರ್ಥನೆ ಮಾಡ್ಕೋಬೇಕಾದ್ರೆ ಪ್ರಾರ್ಥನಾ ಮಾಡ್ತಾನ ತಾನು ಸುಖ ಎಲ್ಲರಿಗೆ ಬಯಸ್ತಾ ಇದ್ದಾನೆ. ನೀ ಪ್ರಾರ್ಥನೆ ಮಾಡಿ ಇನ್ನೊಬ್ರಿಗೆ ಯಾಕೆ ಸುಖ ಬಯಸ್ತಿದ್ದಿ, ನಿನ್ಗೊಬ್ಬಗೆ ಬೇಡ್ಕೊಂಡ್ರೆ ಸಾಲೋದಿಲ್ಲ ಅಂತ ತಿಳ್ಕೊಂಡು ಕೇಳಿದ್ರೆ ಅನೇಕ ದುಃಖಿಗಳ ಮಧ್ಯದಲ್ಲಿ ಒಬ್ಬ ಸುಖವಾಗಿರ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಅದಕ್ಕೆ ಎಲ್ಲರೂ ಸುಖವಾಗಿದ್ದರೆ ನಾವು ಸುಖವಾಗಿರ್ತಕ್ಕ ದೃಷ್ಟಿಯಲ್ಲಿ ಸಮಷ್ಟಿ ಭಾವದಿಂದ ಜಾತಿ ಮತ ಪಂಥವನ್ನು ಎಣಿಸಲಾರದೆ ಎಲ್ಲರ ಸುಖವನ್ನು ಎಲ್ಲರ ಅಭ್ಯುದಯವನ್ನು ಬಯಸ್ತಕ್ಕಂಥ ದೇಶ ಯಾವುದಿರೋದು ಭಾರತ ದೇಶ ಅಂತ ಕರ್ಕೊಂಡ್ಬರ್ತದೆ. ಇಂಥ ಭಾರತ ದೇಶದಲ್ಲಿ ಜನ್ಮ ಸಿಗಬೇಕಾದ್ರೂ ಅನೇಕ ಜನ್ಮದ ಪುಣ್ಯ ಬೇಕಾಗ್ತದೆ. ಹಾಗೆ ಯಾರ್ಯಾರು ಜನ್ಮವನ್ನು ಪಡ್ಕೊಂಡಿದ್ದೇವೆ ನಾವೆಲ್ಲರೂ ಈ ದೇಶದ ಯೋಗಕ್ಷೇಮದ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ವಹಿಸಬೇಕಂತಕ್ಕಂಥ ಶಾಸಕರ ಮಾತನ್ನು, ಕಳಕಳಿಯ ಮಾತನ್ನು ನೀವೆಲ್ಲರೂ ಲಕ್ಷ್ಯದಲ್ಲಿಟ್ಟುಕೊಂಡು ನಡಿಬೇಕನ್ನುವಂಥ ಮಾತನ್ನು ಕೂಡ ತಿಳಿಸ್ತಾ ಇದ್ದೇವೆ. ಜೊತೆಗೆ ಅನೇಕ ಸಾಮಾಜಿಕ ಹಿತನುಡಿಗಳನ್ನು ಕೂಡ ಅವರು ನುಡಿದಿದ್ದಾರೆ. ಅವ್ರು ನುಡಿದಿರ್ತಕ್ಕಂಥ ಎಲ್ಲ ಮಾತನ್ನು ಲಕ್ಷ್ಯ ಇಟ್ಟುಕೊಂಡು ನಡಿಬೇಕನ್ನುವಂಥ ಮಾತನ್ನು ತಿಳಿಸ್ತಾ, ನಮ್ಮ ಸೂರ್ಯಕಾಂತ್ ಅವರು ಸೂರ್ಯಕಾಂತ್ ಅವರು ಅಂದರೆ ಅವರು ಭಕ್ತಿಯ ಪರಾಕಾಷ್ಠ. ಅವರು ಬಹುತೇಕ ಅವರು ಹೇಳ್ತಕ್ಕಂಥ ಶ್ಲೋಕಗಳನ್ನು ಯಾರ ಸ್ವಾಮಿ ಬರೋದು ಬಹಳ ಕಷ್ಟ. ಅಂಥ ಮಂತ್ರಗಳನ್ನು, ರುದ್ರವನ್ನು ಬಹಳ ಸುಂದರವಾಗಿ ಹೇಳ್ತಾರೆ. ಜೊತೆಗೆ ಮಂತ್ರ ಹೇಳೋದು ಅಷ್ಟೇ ಅಲ್ಲ, ಆ ಮಂತ್ರಗಳ ಬಗ್ಗೆ, ಆ ದೇವರ ಬಗ್ಗೆ ಅಷ್ಟು ವಿಶ್ವಾಸ ಅವರಿಗೆ. ವಿಶ್ವಾಸೋ ಫಲದಾಯಕ ಅಂತ ಕರೀತಾ ಇದ್ದಾರೆ. ಯಾರು ದೇವರ ಮೇಲೆ, ಗುರುವಿನ ಮೇಲೆ, ಮಂತ್ರದ ಮೇಲೆ ಎಷ್ಟು ವಿಶ್ವಾಸ ಮಾಡ್ತಾರೆ ಅಷ್ಟು ಫಲ ಸಿಗ್ಲಿಕ್ಕೆ ಸಾಧ್ಯವಾಗುತ್ತೆ. ಬಹುತೇಕ ಅವ್ರ ಬದುಕು ಹೇಗದಪ್ಪ ಅಂದ್ರೆ, ದೇವರನ್ನು ನಂಬಿದವರು ಅಷ್ಟೇ ಅಲ್ಲ, ಒಂದು ಮಾತು ಹೇಳಿದ್ರು ಅವರು, ಅಷ್ಟಲಕ್ಷ್ಮಿಯರನ್ನು ಸ್ತೋತ್ರ ಮಾಡಿ, ಅಷ್ಟಲಕ್ಷ್ಮಿ ಗುಡಿಯಾಗಷ್ಟೇ ಇಲ್ಲ, ನೀವೆಲ್ಲ ಅಷ್ಟಲಕ್ಷ್ಮಿಯರ ಸ್ವರೂಪ ಅನ್ನುವಂಥ ಮಾತನ್ನು ಹೇಳೋದ್ರ ಮೂಲಕ ದೇವರನ್ನ ಗುಡಿಯಲ್ಲೇ ನೋಡೋದು ಒಂದು ಮಾತಾದರೆ, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಕೂಡ ದೇವರನ್ನು ಕಾಣ್ತಕ್ಕಂಥ ಭಾವನಾ ಬಂತು ಅಂದ್ರೆ ಅದು ಬಹಳ ದೊಡ್ಡ ಭಕ್ತಿ ಅಂತ ಕರೆಸಿಕೊಳುತ್ತೆ. ಅದಕ್ಕೆ ನಮ್ಮಲ್ಲಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತೀವಿ. ಅದ್ರ ಜೊತೆಗೆ ಇನ್ನೊಂದು ಪರಸ್ಪರ ದೇವೋಭವ.
ಅಂದ್ರೆ ಪ್ರತಿಯೊಬ್ಬರು ಒಬ್ಬೊಬ್ಬರನ್ನ ನಾವು ನಾವು ನಿಮ್ಮನ್ನ ದೇವರನ್ನಾಗಿ, ನೀವು ನಮ್ಮನ್ನ ದೇವರನ್ನ ತಿಳ್ಕೊಳ್ಬೇಕಂತ ತಿಳ್ಕೊಂಡು ಅದಕ್ಕೆ ಪರಸ್ಪರ ಭೇಟಿಯಾಗಿ ನಮಸ್ತೆ ನಮಸ್ತೆ, ನೀವು ಅವ್ರಿಗೆ ನಮಸ್ಕಾರ ಮಾಡಿದ್ರೆ ಅವ್ರು ನಿಮ್ಮನ್ನು ನಮಸ್ಕಾರ ಮಾಡ್ತಿರ್ತಾರಲ್ಲ. ಅದರ ಅರ್ಥ ಏನು ಅಂದ್ರೆ ಪ್ರತಿಯೊಬ್ಬರೂ ಪ್ರತಿಯೊಬ್ಬರನ್ನ ಗೌರವಿಸಬೇಕು. ಎಷ್ಟು ಗೌರವಿಸ್ಬೇಕಪ್ಪ ಅಂದ್ರೆ ದೇವರಷ್ಟು ಪ್ರೀತಿಯನ್ನು ಪ್ರತಿಯೊಬ್ಬರ ಮೇಲೆ ಮಾಡ್ಬೇಕನ್ನುವಂಥ ಮಾತನ್ನ ನಮ್ಮ ಸೂರ್ಯಕಾಂತ್ ಅವರು ಕೇವಲ ಮಾತನಾಡಿ ಅಲ್ಲ, ಅವರು ಮಾಡಿ ನಿಮಗೆ ಮಾತನ್ನು ಹೇಳಿದ್ರಂತಕ್ಕಂಥ ಮಾತನ್ನ ಈ ಸಂದರ್ಭ ತಿಳಿಸ್ಕೊಂಡು ಬರ್ತಾ ಇದ್ದೇವೆ. ವಿಶೇಷವಾಗಿ ಪ್ರತಿಯೊಂದು ಸಮಾರಂಭ ಉದ್ಘಾಟನೆ ಮಾಡಬೇಕಾದ್ರೆ ದೀಪ ಪ್ರಜ್ವಲೆಯಿಂದ ಮಾಡುವಂಥ ಒಂದು ಪರಂಪರೆ. ಆದರೆ ನಮ್ಮ ಶಿವಸ್ವಾಮಿಯವರು ಈ ವೇದಿಕೆಯಿಂದ ಅಲ್ಲ, ಅನೇಕ ವೇದಿಕೆಗಳಲ್ಲಿ ಈ ಪಂಚವಟಿ ವೃಕ್ಷ ತಂದು ಅವುಗಳಿಗೆ ನೀರು ಎರೆಯುವುದರ ಮೂಲಕ ಒಂದು ಸಭೆಯ ಶುಭಾರಂಭವನ್ನು ಮಾಡ್ತಕ್ಕಂಥ ಒಂದು ಸಂಸ್ಕೃತಿಯನ್ನು ಇತ್ತೀಚೆಗೆ ನೋಡ್ಕೊಂಡು ಬರ್ತಾ ಇದ್ದೇವೆ. ವೃಕ್ಷ ಅಂದ್ರೆ ಅವು ದೇವರಂತ ಅರ್ಥ. ಅದಕ್ಕೆ ವೃಕ್ಷ ದೇವೋಭವ ಅಂತ ಕರ್ಕೊಂಡ್ಬರ್ತೀವಿ. ನಾವು ಬದುಕೊಂಡಿರ್ಬೇಕಾದ್ರೆ ಅನ್ನ ನೀರು ಎಷ್ಟು ಮುಖ್ಯನೋ ಅಷ್ಟು ಹವಾ ಅದಕ್ಕಿಂತಲೂ ಬಹಳ ಮುಖ್ಯ. ದಿವಸದಲ್ಲಿ ಎರಡು ಸರಿ ಮೂರು ಸರಿ ಊಟ ಮಾಡ್ತೀವಿ, ಒಂದು ಆರು ಏಳು ಸರಿ ನೀರು ಕುಡಿತೀವಿ. ಆದ್ರೆ ಹವಾ ಎಷ್ಟು ಸಲ ತಗೊಂತೀರಿ ಲೆಕ್ಕ ನಿಮಗೆ ಗುರ್ತದ. ಒಬ್ಬ ಮನುಷ್ಯ ಇಪ್ಪತ್ನಾಲ್ಕು ತಾಸಿನಲ್ಲಿ ಇಪ್ಪತ್ತೊಂದು ಸಾವಿರದ ಆರುನೂರು ಸರಿ ನಾವು ಶ್ವಾಸೋಚ್ಛ್ವಾಸ ಮಾಡ್ತೀವಿ. ಅದರ ಶ್ವಾಸ ಇರದೆ ಹೋದ್ರೆ ನಾವು ಬದುಕಲಿಕ್ಕೇನೆ ಸಾಧ್ಯ ಇಲ್ಲ. ಪರಂತು ಶ್ವಾಸಕ್ಕೆ ಶುದ್ಧವಾದ ಹವೆ ಕೊಡುವಂಥ ಯಾವ ಗಿಡಗಳು ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಿ. ದಿಲ್ಲಿ ಅಂತ ರಾಜಧಾನಿಯೊಳಗೆ ಶುದ್ಧ ಹವಾ ಸಿಗೋದು ಬಹಳ ಕಷ್ಟ ಇರ್ತಕ್ಕಂಥ ಮಾತು ಕೇಳ್ತೀವಿ. ಆ ದಿಲ್ಲಿಗೆ ನಿಮ್ಮದು ಮಂದಕನಾಡಿ ನೋಡಿದ್ರೆ ಅಂದ್ರೆ ದಿಲ್ಲಿಗೆ ನೀವು ಮಂದಕನಾಡಿ ಭಾಳ ಚಲೋ ಅಂತ ನಮ್ಗೆ ಅನಿಸ್ತು. ಯಾಕಪ್ಪ ಅಂದ್ರೆ ಶುದ್ಧವಾದ ಹವೆ ಇಲ್ಲಿ ಸಿಗ್ತದೆ. ಅದಕ್ಕೆ ಶುದ್ಧವಾದ ಹವೆಯನ್ನು ಕೊಡುವಂಥವ್ರು ಯಾರಂದ್ರೆ ಯಾವುದೋ ಫ್ಯಾಕ್ಟ್ರಿ ಕೊಡಂಗಿಲ್ಲ, ನಾವು ವೃಕ್ಷಗಳೇ ಕೊಡ್ತಿರ್ತಾವ. ಅದಕ್ಕೆ ವಿಜ್ಞಾನ ಹೇಳ್ತದೆ, ಒಂದು ವೃಕ್ಷವನ್ನು ನಾವು ಸರಿಯಾಗಿ ಬೆಳೆಸಿದ್ರೆ ಅದು ಒಂದು ದಿವಸಕ್ಕೆ ಎರಡು ನೂರು ಜನರಿಗೆ ಎಷ್ಟು ಆಕ್ಸಿಜನ್ ಬೇಕು ಅಷ್ಟು ಆಕ್ಸಿಜನ್ ಕೊಡ್ತದೆ. ಅದು ಎರಡು ನೂರು ವರ್ಷ ತನಕ ಕೊಡ್ತದೆ. ಅಂದ್ಬಳಿಕ ಒಂದು ವೃಕ್ಷದ ಬೆಲೆ ಎಷ್ಟಂತ ಕಟ್ಟಲಿಕ್ಕೆ ಆಗಂಗಿಲ್ಲ. ಅದಕ್ಕೆ ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆ ಹಿಂದೆ ಮುಂದೆ ಹೊಲದ ಬದಿಗಳಲ್ಲಿ ಎಲ್ಲಾರು ಜಾಗಿದ್ರೆ ಅವಶ್ಯವಾಗಿ ಗಿಡಗಳನ್ನು ಹಚ್ಚೋದ್ರ ಮೂಲಕ ಈ ಜಗತ್ತು ಉಳಿಬೇಕಾದ್ರೆ ಹವಾ ಇರಬೇಕು, ಅದು ಶುದ್ಧವಾಗಿರಬೇಕು ಅಂತಂದ್ರೆ ಗಿಡಗಳು ಇರಬೇಕು ಅನ್ನೋ ದೃಷ್ಟಿಯಿಂದನೇ ಶಿವಯ್ಯ ಸ್ವಾಮಿಯವರು ಎಷ್ಟು ಗಿಡ, ಏಕ್ ಲಾಖ್ ವೃಕ್ಷ ಮಾಕೆ ನಾಮ ಅಂತ, ಅಂದ್ರೆ ತಾಯಿ ಹೆಸರಲ್ಲೇ.
ಹಾ, ಗುರುಮಾತಾಕೆ ನಾಮ ಅಂತಾರೆ, ನೀವು ಮಾತಾನ ಇದ್ರಲ್ಲ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಗಿಡಗಳನ್ನು ತಮ್ಮ ಮಕ್ಕಳಂತೆ ತಾಯಂದಿರು ಜೋಪಾನ ಮಾಡಬೇಕು.